ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕಳೆದ ಎಪಿಸೋಡ್ನಲ್ಲಿ ಒಂದಷ್ಟು ಕನಸಿನ ಬಗ್ಗೆ ವಿವರಣೆಯನ್ನ ನೀಡಿದ್ದೆ. ದೇವರ ಕನಸುಗಳು ಎಷ್ಟು ಮನಸ್ಸನ್ನ ಸಮಚಿತ್ತಗೊಳಿಸುತ್ತೆ ಅನ್ನೋದು ಆ ಅನುಭವ ಪಡೆದುಕೊಂಡವರಿಗೆ ಗೊತ್ತು. ದೇವರ ಕನಸುಗಳು ನಾನಾ ಅರ್ಥಗಳನ್ನ ನೀಡುತ್ತೆ ಅನ್ನೋದು ಜ್ಯೋತಿಷ್ಯ ಶಾಸ್ತ್ರದ ನಂಬಿಕೆ. ಆದರೆ ನಮಗೆ ಬರೋ ಪ್ರತಿಯೊಂದು ಕನಸುಗಳಿಗೆ ಜ್ಯೋತಿಷ್ಯವನ್ನೇ ನಂಬಿ ಕೂತ್ರೆ ನಮ್ಮ ಮನಸ್ಸಿನ ಹಿಡಿತವನ್ನ ಬೇರೊಬ್ಬರ ಕೈಗಿಟ್ಟ ಹಾಗೆ ಆಗತ್ತೆ. ಅದಕ್ಕಾಗಿ ನಾವು ನಮ್ಮ ಕನಸುಗಳಿಗೆ ಸರಿಸಮಾನವಾದ ಮನಸ್ಥಿತಿಗಳನ್ನು ಬೆಳೆಸ್ಕೊಳ್ಬೇಕು. ಆಗ ನಮ್ಮ ಬದುಕಿಗೆ ಕನಸು ಕೂಡ ಅಧಿಪತಿಯಾಗಿ ಕಾರ್ಯನಿರ್ವಹಿಸಲು ಅಣಿಯಾಗತ್ತೆ. ಸ್ನೇಹಿತರೆ, ಕಳೆದ ಎಪಿಸೋಡ್ನಲ್ಲಿ ಕಂಡಿದ್ದ ಕೆಲವು ಪರಮಾತ್ಮನ ಕನಸುಗಳನ್ನು ಹಂಚಿಕೊಂಡಿದ್ದೆ. ತಾವುಗಳು ಕೂಡ ತಮ್ಮ ತಮ್ಮ ಕನಸುಗಳ ಬಗ್ಗೆ ಅಭಿಪ್ರಾಯವನ್ನ ತಿಳಿಸಿದ್ರಿ. ನಿಜಕ್ಕೂ ಕೂಡ ಒಬ್ಬರನ್ನೊಬ್ಬರು ನೋಡದಿದ್ರೂ ನೀವು ತೋರಿಸೋ ಪ್ರೀತಿ ಕಾಳಜಿಗೆ ನಮ್ಮ ನಂಬಿಕೆ ಎಂದೆಂದಿಗೂ ಅಭಾರಿಯಾಗಿರುತ್ತೆ. ಹೀಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಂಡಾಗ ಪ್ರತಿಯೊಬ್ಬರಿಗೂ ಸಲಹೆ ಸಿಕ್ಕಂತಾಗತ್ತೆ. ಈ ಗೊಂದಲಮಯವಾಗಿರುವ ಬದುಕಿಗೆ ಪ್ರತಿಯೊಬ್ಬರ ಮನಸ್ಸು ಸಂಜೀವಿನಿಯಂತೆ ಕೆಲಸ ಮಾಡಲು ಶುರು ಮಾಡುತ್ತೆ. ಸ್ನೇಹಿತರೆ, ಇವತ್ತಿನ ಎಪಿಸೋಡ್ನಲ್ಲಿ ದೇವರ ಕನಸುಗಳ ಮುಂದುವರಿದ ಭಾಗವನ್ನ ಸಮರ್ಪಿಸುತ್ತಿದ್ದೇನೆ. ನಾ ಕಂಡ ಕನಸು ನನಸಾದಾಗ ಆಗುವ ತೃಪ್ತಿ, ನೆಮ್ಮದಿ, ವಿಸ್ಮಯ ಹೇಗಿತ್ತು ಅನ್ನೋದನ್ನ ವಿವರಿಸ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಈ ಕನಸು ಕೂಡ ಒಂದು ವರ್ಷದ ಹಿಂದೆಯೇ ಕಂಡಿರುವಂಥದ್ದು. ಆದರೆ ಆ ಕನಸು ನನಸಾಗಿದ್ದು ಕಳೆದ 5 ತಿಂಗಳ ಹಿಂದೆ. ಎಂದಿನಂತೆ ದೇವರ ಕನಸುಗಳು ಪ್ರತಿನಿತ್ಯ ನನ್ನ ಸ್ಮೃತಿಯನ್ನ ಕಲಕಲು ಶುರು ಮಾಡಿದ್ದ ದಿನಗಳು. ಈ ಕನಸುಗಳಿಂದ ಗೊಂದಲದಲ್ಲಿದ್ದ ನನಗೆ ಅಂದು ಮುಂಜಾನೆಯ ಸಮಯದಲ್ಲಿ ಮತ್ತೊಂದು ಅದ್ಭುತವಾದ ಕನಸು ಬಿದ್ದಿತ್ತು. ಅದುವೇ ತಿರುಪತಿ ತಿಮ್ಮಪ್ಪನ ಅದ್ಭುತವಾದ ವೈಭೋಗದ ದೃಶ್ಯ. ಪ್ರತಿದಿನದಂತೆ ಅಂದು ಕೂಡ ಮಾನಸ ಪೂಜೆ ಮಾಡುವಾಗ ತಿಮ್ಮಪ್ಪನ ಮೂರ್ತಿ ಮಾತ್ರ ಸೂಕ್ಷ್ಮ ಪಟಲಕ್ಕೆ ಅರಿವಿಗೆ ಬರ್ತಿತ್ತು. ಆದರೆ ತಿಮ್ಮಪ್ಪನ ಪಾದಗಳು ಹೇಗಿರಬಹುದೆಂಬ ಕಲ್ಪನೆಯೂ ಇರಲಿಲ್ಲ. ತಿಮ್ಮಪ್ಪನ ಮೂರ್ತಿಯ ಆಕಾರಕ್ಕೆ ನಾನೇ ಆ ಭಗವಂತನ ಪಾದಗಳು ಹೀಗಿರಬಹುದೆಂದು ಕಲ್ಪಿಸಿಕೊಳ್ಳಲು ಹರಸಾಹಸ ಪಟ್ಟಿದ್ದೆ. ತಿಮ್ಮಪ್ಪನ ಜೀವಂತ ಮೂರ್ತಿಯನ್ನ ಹತ್ತಿರದಿಂದ ಬಿಡಿ, 10 ಸೆಕೆಂಡ್ಗಳಷ್ಟು ನಿಂತು ನೋಡೋದಕ್ಕೆ ಬಿಡೋದಿಲ್ಲ. ಇನ್ನು ಪಾದಗಳನ್ನ ನೋಡೋದು ಹೇಗೆ ಅಂತ ನನ್ನನ್ನ ನಾನೇ ಸಮಾಧಾನ ಮಾಡಿಕೊಂಡು ಸುಮ್ಮನಾದೆ. ಅಂದು ರಾತ್ರಿ ನಿದ್ದೆಗೆ ಜಾರಿದಾಗ ಯಾವುದನ್ನ ನಾನು ಮನಸ್ಸಿನಲ್ಲಿ ವಿನಂತಿಸಿಕೊಂಡಿದ್ದನೋ ತಿಮ್ಮಪ್ಪ ಮತ್ತೊಮ್ಮೆ ದರ್ಶನ ನೀಡಿಬಿಟ್ಟ. ಕನಸಿನಲ್ಲಿ ತಿರುಮಲದ ಮೂಲ ಗರ್ಭಸ್ಥಾನದೊಳಗೆ 7 ಬಾಗಿಲುಗಳನ್ನು ದಾಟಿ ಆ 9 ಅಡಿ ಎತ್ತರದ ಜೀವಂತ ಮೂರ್ತಿಯನ್ನ ಹತ್ತಿರದಿಂದ ನೋಡಿದೆ. ಅದೆಷ್ಟು ಹೊಳಪು ಆ ಸಾಲಿಗ್ರಾಮ ಮೂರ್ತಿಯಲ್ಲಿ! ಕೇವಲ 1 ಅಡಿಗಳಷ್ಟು ಅಂತರದಲ್ಲಿ ಆ ಭಗವಂತನನ್ನ ನೋಡ್ತಿದ್ದೆ. ಹಾಗೆ ಮೇಲಿಂದ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದೆ. ಕಮಲದ ದಳಗಳ ಮೇಲೆ ನಿಂತಿರುವ 4 ತೋಳುಗಳು, ಶಂಖ ಮತ್ತು ಚಕ್ರಗಳನ್ನು ಹಿಡಿದು ಪ್ರಜ್ವಲಿಸುತ್ತಾ ನಿಂತಿದ್ದ ಮೂಲ ವಿರಾಟ ವೆಂಕಟೇಶ್ವರ ಸ್ವಾಮಿ. ನೋಡಲು 2 ಕಣ್ಣುಗಳು ಸಾಧ್ಯವಾಗ್ತಿಲ್ಲ.
ಕನಸಿನಲ್ಲಿ ಮನಸ್ಸು ಅದೆಷ್ಟು ತಿಳಿಯಾಗಿತ್ತೆಂದರೆ ಯಾವುದೇ ಅಂಜಿಕೆ ಅಳುಕಿಲ್ಲದ ಭಾವನೆಯನ್ನ ಅನುಭವಿಸಿದ್ದೆ. ವಜ್ರ ಕಿರೀಟದಿಂದ ಶುರುವಾದ ನನ್ನ ನೋಟ ಹಾಗೆ ಆ ಭಗವಂತನ ದಿವ್ಯ ರೂಪದ ಮೇಲೆ ಕಣ್ಣಾಡಿಸುತ್ತಾ ಪಾದಗಳ ಸ್ಪಷ್ಟ ಚಿತ್ರಣ ನನ್ನ ಅಂತರಾಳದಲ್ಲಿ ಮುದ್ರೆ ಒತ್ತಿಬಿಡ್ತು. ಒಂದೊಂದು ಪಾದಗಳು ಸುಮಾರು 2 ಅಂಗೈಯಷ್ಟಗಲ, 1.5 ಅಡಿಗಳಷ್ಟು ಉದ್ದ. ಆ ವೈಭವದ ದೃಶ್ಯ ಇನ್ನೂ ನನ್ನ ಎದೆಯಾಳದಲ್ಲಿ ಜೀವಂತವಾಗಿ ಬಿಟ್ಟಿದೆ. ಹಾಗೆ ಪಾದದ ಹೆಬ್ಬೆರಳಿನಲ್ಲಿ ಮತ್ತು ಕಿರುಬೆರಳಿನಲ್ಲಿ ಕಾಲುಂಗುರವಿತ್ತು. ಪಾದದ ಅಡಿಯಲ್ಲಿ ಶ್ರೀಚಕ್ರದ ಗುರುತು ಸ್ಪಷ್ಟವಾಗಿ ಮೂಡಿತ್ತು. ಹೊನ್ನಿನ ಕಾಲ್ಗೆಜ್ಜೆಗಳಿದ್ವು. ಇವೆಲ್ಲವನ್ನ ಕಂಡು ನನ್ನ ಕಣ್ಣುಗಳು ಅದೆಷ್ಟು ಬಳಲಿದ್ದವೋ ಒಂದೇ ಸಮನೆ ಕಣ್ಣೀರ ಧಾರೆಯನ್ನ ಧುಮುಕಿಸಿಬಿಟ್ಟವು. ಆ ಪಾದಗಳನ್ನು ಮುಟ್ಟಿದೆ. ಅದೆಷ್ಟು ತಣ್ಣನೆಯ ಅನುಭವ ನನಗೆ. ಮಂಜಿನ ಪ್ರೇಮಕ್ಕೆ ಸಿಲುಕಿ ಹಸಿಯಾದ ಹೂವಿನಂತೆ ಆ ಪಾದಗಳು ಕೋಮಲವಾಗಿದ್ವು. ಕೂಡಲೇ ಯಾರೋ ಕರೆದಂತಾಯ್ತು. ಕಣ್ತೆರೆದು ನೋಡಿದ್ರೆ ನನ್ನ ಮಗ ನಿದ್ದೆಯಿಂದೆದ್ದು ಅಳೋದಕ್ಕೆ ಶುರು ಮಾಡಿದ್ದ. ಕಸಿವಿಸಿಗೊಂಡು ಎಚ್ಚರವಾದವನೇ ಗಡಿಯಾರದ ಕಡೆ ಕಣ್ಣಾಯಿಸಿದೆ. ಅದೇ ಸಮಯ ಬೆಳಗ್ಗಿನ ಜಾವ 3:30. ಆ ಪಾದವನ್ನ ನೆನೆಸಿಕೊಂಡಾಗಲೆಲ್ಲ ನಾನು ಕಂಡಂತಹ ವಿಹಂಗಮ ನೋಟವೇ ನನ್ನ ಅಂತರಾಳದೊಳಗೆ ಮೂಡಿಬಿಡುತ್ತೆ. ಹೀಗೆ ಮನೆಯವರೊಂದಿಗೆ ಈ ಕನಸಿನ ಬಗ್ಗೆಯೂ ತಿಳಿಸಿದ್ದೆ. ಆ ದಿವ್ಯ ಪಾದಗಳ ಕಂಡಪರಿಯನ್ನ ಹಂಚಿಕೊಂಡಿದ್ದೆ. ಆದರೆ ಆ ಕನಸು ನನಸಾಗಿದ್ದು ಕಳೆದ 5 ತಿಂಗಳ ಹಿಂದೆ. ಅದು ಡಿಸೆಂಬರ್ 6, 2022. ತಿಮ್ಮಪ್ಪನನ್ನ ನೋಡಬೇಕು ಅನ್ನೋ ಹಂಬಲ ಅತಿಯಾಗಿ ಬಿಡ್ತು. ಭಗವಂತ ನಿನ್ನ ನೋಡೋ ಭಾಗ್ಯ ಕರುಣಿಸಪ್ಪ ಅಂತ ಬೇಡ್ಕೊಳ್ತಿದ್ದೆ. ಹೀಗೆ ಆ ದಿನ ಬಂದೇ ಬಿಡ್ತು. ತಿರುಮಲಕ್ಕೆ ಕುಟುಂಬ ಸಮೇತರಾಗಿ ಹೊರಟುವಿ. ದಾರಿಯುದ್ದಕ್ಕೂ ಕನಸಿನಲ್ಲಾದ ಅನುಗ್ರಹ ದರ್ಶನಗಳ ಬಗ್ಗೆಯೇ ನನ್ನ ಮಾತುಕತೆ. ಪಾದಗಳ ಬೆರಳಿನಲ್ಲಿ ಕಾಲುಂಗುರವಿದೆ ಎಂದಾಗ ಆಶ್ಚರ್ಯಚಕಿತರಾದರು ನನ್ನ ತಂದೆಯವರು. ಅವರೊಂದಿಗೆ ಹೌದು, ಕಾಲುಂಗುರವಿದೆ ಅನ್ನೋ ವಾದವೇ ನನ್ನದು. ಯಾಕಂದ್ರೆ ನಾನು ಕನಸಿನಲ್ಲಿ ಕಂಡಿದ್ದೆ, ಆದರೆ ಅವರು ನೋಡಿರಲಿಲ್ಲ. ಹೀಗೆ ತಿರುಪತಿಗೆ ತಲುಪಿ ಅಲ್ಲಿನ ಕೆಲವೊಂದು ಪೌರಾಣಿಕ ಸ್ಥಳಗಳನ್ನು ನೋಡಿದ್ವಿ. ಮಧ್ಯಾಹ್ನದ ವೇಳೆಗೆ ತಿರುಮಲದಲ್ಲೇ ಇರುವ 250 ಮಿಲಿಯನ್ ವರ್ಷಗಳಷ್ಟು ಪುರಾತನವಾದ ಶ್ರೀನಿವಾಸ ಭೂಮಿಗೆ ಬಂದಿಳಿದಿದ್ದ ಸ್ಥಳವಾದ ಶಿಲಾತೋರಣಕ್ಕೆ ಭೇಟಿ ನೀಡಿದ್ವಿ. ಹಾಗೆ ಅಲ್ಲೊಂದು ನಾಮಫಲಕವನ್ನ ನೋಡಿದ್ವಿ. ಶ್ರೀವಾರಿ ಪಾದಂ 5 ಕಿಲೋಮೀಟರ್ ಎಂದಿತ್ತು. ಯಾಕೋ ಕುತೂಹಲ ಶುರುವಾಯಿತು, ಅದೇನಾ ಆ ಪಾದಗಳೇ ಇರಬಹುದಾ ಅಂತ. ತಡಮಾಡದೆ ದಟ್ಟ ಕಾನನದ ಮಧ್ಯೆ ನೆನಪುಗಳನ್ನ ಮೆಲುಕು ಹಾಕುತ್ತಾ ಸಾಗಿದವರಿಗೆ ಕಂಡದ್ದು ಒಂದು ಎತ್ತರದ ಬೆಟ್ಟದಲ್ಲಿರುವ ಗೋಪುರ. ಹತ್ತಲು ಮೆಟ್ಟಿಲುಗಳಿದ್ವು. ಇನ್ನೇನು ಹತ್ತಿರಕ್ಕೆ ಬಂದೇ ಬಿಡ್ತು ಎಂದಾಗ ಆ ಪಾದಗಳ ಸುತ್ತಲೂ ಗಾಜಿನ ಬಾಕ್ಸ್ನಿಂದ ಸಂರಕ್ಷಿಸಲಾಗಿತ್ತು. ಕುತೂಹಲ ತಡೆಯಲಾಗದೆ ನೆರೆದಿದ್ದ ಜನಗಳನ್ನ ತಳ್ಳುತ್ತಾ ಮುನ್ನುಗ್ಗಿ ಕಣ್ಣಾಯಿಸಿದೆ. ಆಹಾ, ಅದೇ ಪಾದಗಳು, ಅದೇ ಆಕಾರ, ಅದೇ ಹೊಳಪು, ಅದೇ ಕಾಲು ಬೆರಳುಗಳು, ಅದೇ ಕಾಲುಂಗುರಗಳು. ನನ್ನ ಸಂತಸಕ್ಕೆ ಪಾರವೇ ಇರಲಿಲ್ಲ. ಹೌದು, ಇದೇ ಪಾದ, ಹೌದು ಇದೇ ಅನ್ನೋ ಮೈಮರೆತ ಧ್ವನಿಯಲ್ಲೇ ಉದ್ಗರಿಸೋದಕ್ಕೆ ಶುರು ಮಾಡಿದೆ.
ಆ ಪಾದಗಳನ್ನೇ ನೆನೆಯುತ್ತಾ ಮರುದಿನ ತಿಮ್ಮಪ್ಪನ ದರ್ಶನ ಪಡೆಯಲು ದೂರದಿಂದಲೇ ಪಾದದತ್ತಲೇ ದಿಟ್ಟಿಸಿ ನೋಡಿದ್ದೆ. ದೀಪಗಳ ಬೆಳಕಿನಲ್ಲಿ ವಿರಾಟ ಮೂರ್ತಿಯಿಂದ ದಟ್ಟವಾದ ಬೆಳಕು ಚಿಮ್ಮುತ್ತಿತ್ತು. ಆ ದೃಶ್ಯವನ್ನ ಕಂಡೊಡನೆ ನನ್ನ ಅಂತರಾಳದಿಂದ ವಿದ್ಯುತ್ ಶಕ್ತಿಯು ನನ್ನಿಡೀ ದೇಹಕ್ಕೆ ಹಬ್ಬಿದಂತೆ ಅನುಭವವಾಯಿತು. ನನ್ನ ಕೈರೋಮಗಳೆಲ್ಲ ಸೆಟೆದು ನಿಂತುಕೊಂಡವು. ಆನಂದ, ಪರಮಾನಂದ. ಅದು ನನ್ನ ಈ ಕಣ್ಣಿಗೆ ಕಂಡ ಜೀವಂತ ಅನುಭವ. ಅಲ್ಲಿಗೆ ಕನಸಲ್ಲಿ ಕಂಡದ್ದು ನನಸಾಗಿ ಬಿಟ್ಟಿತ್ತು. ನಾವು ಏನು ಚಿಂತಿಸ್ತೀವೋ ಪ್ರಕೃತಿ ಅದನ್ನೇ ಕೊಡುತ್ತೆ ಅನ್ನೋದು ಇಲ್ಲಿ ಸ್ಪಷ್ಟವಾಯಿತು. ಸಕಲ ಜೀವರಾಶಿಗಳನ್ನು ಸಲಹು ತಂದೆ ಎಂದು ಕೈ ಮುಗಿದು ಬೇಡ್ಕೊಂಡೆ. ಅಲ್ಲಿಂದ ಹೊರ ನಡೆಯುವಾಗ ಅದೇನೋ ನೂರಾನೆ ಬಲದಂತೆ ನನ್ನೊಳಗೆ ಅಪರಿಮಿತ ಶಕ್ತಿ ತುಂಬಿದ ಅನುಭವ. ಇಡೀ ದೇಹವೇ ಹಗುರವಾಗಿತ್ತು. ಎದೆಯಲ್ಲಿ ಶಾಂತಿ, ಕಣ್ಣಲ್ಲಿ ಬೆಳಕಿನ ಕಾಂತಿ ಅಧಿಕವಾದಂತೆ ಭಾಸವಾಗ್ತಿತ್ತು. ನಿಜಕ್ಕೂ ಪ್ರತಿದಿನವೂ ಅದೇ ಉನ್ಮಾದದಲ್ಲಿರೋಣವೆನಿಸಿದರೂ ಈ ಮೂಳೆ, ಮಜ್ಜೆ, ಮಾಂಸ, ರಕ್ತಗಳಲ್ಲಿ ಬಂಧಿಯಾಗಿರುವ ನನ್ನನ್ನ ಈ ಬದುಕು ಮತ್ತೆ ಮನೆ ಕಡೆ ಕರೆದುಕೊಂಡು ಬಂದಿತ್ತು. ಅನುಭವಗಳೇ ಮನುಷ್ಯನ ಅಂಧಕಾರವನ್ನು ಕಳಚುತ್ತೆ ಸ್ನೇಹಿತರೆ. ನಮ್ಮೊಳಗೊಂದು ಕಣ್ಣಿಗೆ ಕಾಣಿಸದ ಜ್ವಾಲೆಯ ಕಿಡಿ ಇದೆ. ಆ ಕಿಡಿಯನ್ನ ಹುಡುಕುವ ಪ್ರಯತ್ನ ಮಾಡಿದ್ರೆ ಜ್ವಾಲಾಮುಖಿಯೇ ಸ್ಫೋಟಿಸಿದ ಅನುಭವಗಳು ಸಿಗುತ್ತವೆ. ಧೈರ್ಯದಿಂದ ಹುಡುಕಬೇಕಷ್ಟೇ. ಇಂದಿಗೂ ನೋವಾದಾಗ, ದುಃಖವಾದಾಗ, ಕೋಪಗೊಂಡಾಗ, ಮನಸ್ಸು ಚಂಚಲವಾದಾಗ, ಅದೆಷ್ಟೋ ಕಷ್ಟಗಳು ಎದುರಾದಾಗಲೂ ಅದೆಲ್ಲದಕ್ಕೂ ದಿವ್ಯೌಷಧಿಯೇ ಕಲಿಯುಗದ ದೈವ ತಿಮ್ಮಪ್ಪನ ಪಾದಗಳು. ನಾನಿರುವವರೆಗೂ ಆ ಕ್ಷಣ ಎಂದೆಂದೂ ಜೀವಂತ. ನಿಮಗೇನಾದರೂ ಇಂತಹ ಅನುಭವಗಳಾಗಿದ್ರೆ ಹಂಚಿಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.